ಕಬ್ಬು ಬೆಳೆಗಾರರ ನಿರಂತರ ಹೋರಾಟಕ್ಕೆ ಸಿಕ್ತು ಜಯ. ಪ್ರತಿ ಟನ್ಗೆ 3,300 ರು. ಕಬ್ಬಿನ ಬೆಲೆ ನಿಗದಿಗೆ ಸಂಬಂಧಿಸಿದಂತೆ ರೈತರು ಮತ್ತು ಅಧಿಕಾರಿಗಳ ನೇತೃತ್ವದಲ್ಲಿ ನಡೆದ ಸಂಧಾನ ಸಭೆ ವಿಫಲವಾದ 4 ಗಂಟೆಯ ನಂತರ ಜೆಮ್ ಹಾಗೂ ಬೀಳಗಿ ಶುಗರ್ಸ್ ಕಾರ್ಖಾನೆಯವರು ಪ್ರತಿ ಟನ್ ಕಬ್ಬಿಗೆ 3,300 ರು ಕೊಡುವುದಾಗಿ ಒಪ್ಪಿ ಘೋಷಣೆ ಮಾಡಿದ್ದಾರೆ. ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಮಂಗಳವಾರ ಉಪವಿಭಾಗಾಧಿಕಾರಿ ಶ್ವೇತಾ ಎಂ ಬೀಡಿಗರ, ಡಿವೈಎಸ್ಪಿ ಗಜಾನನ ಸುತಾರ ಹಾಗೂ ತಹಶೀಲ್ದಾರ್ ವಿನೋದ್ ಕತ್ತಹಳ್ಳಿ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಏಕರೂಪದ ಬೆಲೆ ನಿಗದಿಗಾಗಿ ನಡೆದ ಸಭೆ ವಿಫಲವಾಗಿತ್ತು. ಮುಧೋಳ ಭಾಗದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ತಣ್ಣಗಾಯಿತು ಎನ್ನುವಷ್ಟರಲ್ಲಿ ಬೀಳಗಿ ಭಾಗದಲ್ಲಿ ಹೋರಾಟದ ಕಿಚ್ಚು ಹೊತ್ತಿಕೊಂಡಿತ್ತು. ಇನ್ನು ಸಭೆ ಬಳಿಕ ಆಕ್ರೋಶವನ್ನ ವ್ಯಕ್ತಪಡಿಸಿರುವ ರೈತ ಮುಖಂಡರು ಜಿಲ್ಲಾಡಳಿತ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಬರುವ ನವೆಂಬರ್ 21ರವರೆಗೆ ಜಿಲ್ಲಾಡಳಿತಕ್ಕೆ ಡೆಡ್ಲೈನ್ ನೀಡಿ ಜಿಲ್ಲೆಯ ಎಲ್ಲಾ ಕಾರ್ಖಾನೆಗಳು ಏಕರೂಪ ದರವನ್ನ ನೀಡುವುದಾಗಿ ಘೋಷಣೆ ಮಾಡಲು ಆದೇಶಿಸಬೇಕೆಂದು ಪಟ್ಟು ಹಿಡಿದಿದ್ರು. ರೈತರ ಡೆಡ್ಲೈನ್ ಜಿಲ್ಲಾಡಳಿತದ ಮಾರ್ಗದರ್ಶನದಂತೆ ಬೀಳಗಿ ತಾಲೂಕಾಡಳಿತ ತಾಲೂಕಿನ ಜೆಮ್ ಬೀಳಗಿ ಶುಗರ್ಸ್ ಕಾರ್ಖಾನೆಗಳ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬಿಎನ್ಎಸ್ಎಸ್ ಕಲಂ 163ರ ಅಡಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿತ್ತು. ಇದರ ಬೆನ್ನಲ್ಲೇ ತಾಲೂಕಿನ ಜೆಮ್ ಶುಗರ್ಸ್ ಹಾಗೂ ಬೀಳಗಿ ಶುಗರ್ಸ್ ಪ್ರತಿ ಟನ್ ಕಬ್ಬಿಗೆ ರಿಕವರಿ ರಹಿತ 3,300 ದರ ನೀಡುವುದಕ್ಕೆ ಒಪ್ಪಿ ಘೋಷಣೆ ಮಾಡಲಾಗಿದೆ. ಇನ್ನು ಈ ಸುದ್ದಿ ತಿಳಿದ ರೈತರು ಹರ್ಷ ವ್ಯಕ್ತಪಡಿಸಿದರು. ಈ ವೇಳೆ ಜಿಲ್ಲಾಧ್ಯಕ್ಷ ಡಿಎಂ ನದಾಫ್, ಸಿದ್ದಪ್ಪ ಬಳಗನೂರ, ಗಂಗಪ್ಪ ಮೇತ್ರಿ, ಮಲ್ಲಪ್ಪ ಬಾವಿ, ಶಿವನಗೌಡ ಪಾಟೀಲ್ ಉಪಸ್ಥಿತರಿದ್ದರು.
ಎಲ್ಲ ಕಾರ್ಖಾನೆ ಮಾಲೀಕರ ಬೆಲೆ ಘೋಷಣೆ ಮಾಡಬೇಕು. ಮಾಡದೆ ಹೋದ್ರೆ ಮುಂದಿನ ನಿರ್ಣಯ ಜಿಲ್ಲಾ ಆಡಳಿತ ಏನಲ್ಲಿ ಆಗೈತಲ್ಲ ಮುಧೋಳದಲ್ಲಿ, ಆ ಹೋರಾಟ ಬೀಳಿಗೊಳಗೆ ಆಗಬಾರ್ದು ಅಂತಕ್ಕಂಥ ವಿಚಾರ ಇದ್ರೆ ಜಿಲ್ಲಾ ಆಡಳಿತ ಎಚ್ಚೆತ್ತುಕೊಳ್ಬೇಕಂತ.
ನಿನ್ನೆ ತಾನೇ ನಾವು ಫ್ಯಾಕ್ಟ್ರಿಯವ್ರು ಕೂಡ ಮಾತಾಡಿದೆವು. ಇಲ್ರಿ ಸಾಹೇಬ್ರ, ಮತ್ತು ಮುಧೋಳದಾಗ ಕೊಟ್ಟಂತ ರೇಟ್ ಕೊಟ್ಕೋತ ಜಮ್ಮನು ಕೊಟ್ಕೋತ ಬಂದಿರಿ, ನೀ ಈಗ ಯಾಕೆ ಕೊಡಲಿಲ್ಲ, ಕೊಡುದಿಲ್ಲ ಅಂತೀರಿ ಅಂತೇಳಿ ನಾವು ಕೇಳಿದೆವು. ಇಲ್ರಿ, ನಾವು FRP recovery ಮೇಲೆ ಕೊಡ್ತೀವಿ ಅಂದ್ರೆ, ರಿಕವರಿ ಈಗ ಸಮೀರ್ವಾಡಿ ಐತಿ, ಕಮ್ಮಿ ಇದೈತೆ, ಯಾವುದು ಪ್ರಭುಲಿಂಗೇಶ್ವರ ಐತಿ 10.74 ಐತೆ, ಮತ್ತು ICPL ಐತೆ 10.73 ಐತೆ, ನಿಮ್ಮದು ಜಮ್ ಐತಿ 10.85 ಐತೆ. ಅವ್ರು ಕಮ್ಮಿ ರಿಕವರಿ ಇದ್ದ ಅವರು ಹೆಚ್ಚಿಗೆ ಕೊಟ್ಟಾರು, ನೀವು ಹೆಚ್ಚಿದ್ದವ್ರು ಯಾಕೆ ಕಮ್ಮಿ ಕೊಡ್ತೀರಿ ಅಂತ ನಾವು ಅವ್ರಿಗೆ ಪ್ರಶ್ನೆ ಮಾಡಿದೆವು. ಅವ್ರೇನಂದ್ರು, ಇಲ್ಲ ನಾವು ಗೌರ್ಮೆಂಟ್ ಆದೇಶನ ಬರೀ ಗೌರ್ಮೆಂಟ್ ಆದೇಶ, ನೀವು ಇಷ್ಟು 25 ವರ್ಷ ನೀವು ಸಮೀರ್ವಾಡಿ ಫ್ಯಾಕ್ಟ್ರಿ ಪಾಲ ಮಾಡ್ಕೊತ ಬಂದಿರಿ, ಅದನ್ನ ಪಾಲ ಮಾಡ್ಕೊತ ಹೋಗ್ರಲ್ಲ. ಮುಧೋಳದ ಸಂಗಡ ಸರ್ಕಲ್ದಾಗ ಏನು ನಡೀತೈತಿ ಅದನ್ನ ಕೊಟ್ಕೋತ ಬರ್ತೀವಿ ಅಂತ ಹೇಳಿದ್ರಿ, ಅದನ್ನ ಪಾಲ ಮಾಡ್ಕೊತ ಹೋಗ್ರಿ. ಈ ವರ್ಷ ಯಾಕೆ ಮಂಡತನ ನಡೆಸಿರಿ? ಇದನ್ನ ಮಂಡತನ ಬಿಡ್ರಿ ದಯಮಾಡಿ. ನಾವು 20ರ ತಕ ನಿಮ್ಗೆ ಗಡುವು ಕೊಟ್ಟೆವು, 20ರ ದಾಟ್ತೆ, 20 ಕೊಟ್ಟು 21ಕ್ಕೆ ನಾವು ಕೂಡ್ತೀವಿ. ಎಲ್ಲೇ IB ಕೂಡ್ತೀವಿ, ಇಲ್ಲಿ JLBC ಇದ್ರ IBಗೆ, ಮನ್ನಿಕೇರಿ IB ಕೂಡ್ತೀವಿ. PWD ಆಗಲಿ.
22ಕ್ಕೆ 22 ಕೂಡ್ತೀವು. ಕೂಡಿಕೆ ಅವತ್ತ ಯಾವ ಥರ ಹೋರಾಟ ಮಾಡ್ತೀವು ಅನ್ನೋದಂಥದ್ದು ಅವಾಗ ಜನಾದೇಶ ಕೂಡ್ತೈತೆ. 10,000 ಜನ ಕೂಡ್ತೈತೆ. ಕಬ್ಬು ಬೆಳೆಗಾರು ಬರ್ತಾರು, ರೈತ ಸಂಘದವರು ಬರ್ತಾರು, ಕಬ್ಬು ಕಡಿಯವರು ಬರ್ತಾರು, ಟ್ರ್ಯಾಕ್ಟರ್ ಮಾಲಕರು ಬರ್ತಾವರು. ದಯಮಾಡಿ ಯಾರು ಆತಂಕ ಪಡಬೇಡ್ರಿ. ನಿಮ್ಗೆ ನೋಡಿ ನಿಮ್ಮ ಫ್ಯಾಕ್ಟ್ರಿಗೆ ಟ್ರ್ಯಾಕ್ಟರ್ಗಳಿಗೆ ನಾವೇನು ದಯಮಾಡಿ ಯಾರಿಗೆ ಪಟ್ಟಿಸೋದಿಲ್ಲ, ಕಬ್ಬು ಕಡಿಯಾರಿಗೆ ಪಟ್ಟಿಸೋದಿಲ್ಲ, ಯಾರಿಗೆ ಹಚ್ಚೋದಿಲ್ಲ. ನೇರ ನಾವು ಟ್ರ್ಯಾಕ್ಟರ್ ಫ್ಯಾಕ್ಟ್ರಿ ಮಾಲಕರಿಗೆ ಹೊಣೆಗಾರರು ಆಗಬೇಕು. ಅವರೇ ನಮಗ ನಾವು ಏನು ಮಾಡ್ತೀವಿ ಅನ್ನೋದು ಅವತ್ತ ಜನರ ಜನಾಂದೋಲನ. ಯಾರ ಮಾತು ಏನು ಕೇಳಂಗಿಲ್ಲ, ಜನ ಕೂಡ್ತಾರ ಅವತ್ತು 10,000 ಜನರಂತೆ. ಜಿಲ್ಲಾಧಿಕಾರಿಗಳು ನಿಮ್ಗೆ ದಯಮಾಡಿ ಕೇಳ್ಕೊತೀವಿ, ಮುಂದೆ ಸಮೀರೊಳಗ ಆದಂಥ ಘಟನೆ ಆಗಬಾರ್ದು ಅಂತ ಹೇಳಿ ನೀವು ಅದ್ರ ಶಾಂತ ರೀತಿಯಿಂದ ಏನು ಮಾಡ್ತೀರೋ ನಮಗೆ 3,300 ಕೊಡಿಸಿ ಕೇಸಿ ಬಿಡ್ರಿ ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಉಸ್ತುವಾರಿ ಮಂತ್ರಿನೂ ಬರ್ತಾನೋ, ಜಿಲ್ಲಾ ಅಧಿಕಾರಿ ಬರ್ತಾನೋ, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಬರ್ತಾನೆ. ಯಾಕಂದ್ರೆ ಅವ್ರಿಗೆ ಈಗಾಗಲೇ ಸಾಕಟ್ಟ ಕೈ ಉಂಡಾದ್ರು, ಅದು ಬಿಸಿ ಮುಟ್ಟೈತೆ ಸರ್ಕಾರಕ್ಕೆ. ಆ ಸರ್ಕಾರಕ್ಕೆ ಇನ್ನೊಂದು ಮತ್ತೊಮ್ಮೆ ಬಿಸಿ ಮುಟ್ಟಬಾರ್ದು ಬಾಗಲಕೋಟೆಲಿಂತ್ರ ಅಂತಕ್ಕಂಥದ್ದು ಅವ್ರಲ್ಲಿ ತಲೆ ಆಗಿತ್ತಂದ್ರೆ ಅವ್ರನ್ನ ತಕ್ಷಣ ಕರೆದ ಮನವೊಲಿಸ್ಬೇಕಂತಕ್ಕಂಥದ್ದು ಕಾರ್ಖಾನೆಗೆ ಜಿಲ್ಲಾಡಳಿತ ಮಾಡ್ಬೇಕು. ಅದಕ್ಕೆ ಜಿಲ್ಲಾಡಳಿತ ಅದು ಏನಾಕತ್ತಾಳ ಅಂತೇಳಿ ಸುಮ್ಮನೆ ಏನಾರು ಕೂತ್ರ ಮತ್ತು ನಾಳೆ ಉತ್ತರ ಕೊಡ್ಬೇಕಾದ ಜಿಲ್ಲಾಧಿಕಾರಿ. ಫಸ್ಟ್ ವಾಯ್ ಜಿಲ್ಲಾಧಿಕಾರಿನ ಹೊಣೆಗಾರಕರ ಅಂತಕ್ಕಂಥದ್ದು. ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ಯಾರು ಹೊಣೆಗಾರ ಹೇಳ್ರಿ ನೋಡೋಣ, ಜಿಲ್ಲಾಧಿಕಾರಿ ಯಾಕಾರು. ಅದಕ್ಕೆ ಎಲ್ಲ ಕಬ್ಬು ಬೆಳೆಗಾರಲ್ಲಿ ನಾವು ವಿನಂತಿ ಮಾಡ್ಕೋತೀನಿ, ನೀವು ಬರ್ರಿ, ಅದು ಏನಾಕತ್ ನಾವೆಲ್ಲ ರೆಡಿ ಇದೇವು, ನಾವು ಎಲ್ಲದಕ್ಕೂ ಸಜ್ಜದೇವು ಅಂತಕ್ಕಂಥ ವಿಚಾರದೊಳಗೆ ಕಬ್ಬು ಬೆಳೆಗಾರಿಗೆ ಎಲ್ಲರಿಗೂ ನಾವು ಮನವಿ ಮಾಡ್ಕೋತೀವಿ.
20 ಕಿಲೋಮೀಟರ್ ಸುತ್ತು ಅಳತಿದಿಂದ ತಗೋಬೇಕಂತೇಳಿ ಪರ್ಮಿಷನ್ ತಗೊಂಡಿರ್ತಾರ. ಇವತ್ತು ರೈತರಿಗೆ ದೂರ ಹೋಗೋದಿರ್ಬೋದು, ರಾತ್ರಿ ಗಾಡಿ ಹೋಗಿ ಏನಾದರೂ ಒಂದು ಅನಾಹುತ ಆಗ್ಬೋದು, ನಾವು ದೂರದಿಂದ ಹೋಗಬಾರ್ದು ಅನ್ನುವಂಥ ಮನೋಭಾವನೆಯಿಂದ ರೈತರು ನಮ್ಮ ಫ್ಯಾಕ್ಟ್ರಿಗೆ ಇಲ್ಲಿ ಕಬ್ಬು ತಗೋರಿ, ನಮ್ಗೆ ಒಳ್ಳೆ ರೇಟ್ ಕೊಡ್ರಿ ಅನ್ನುವಂಥ ವಿಚಾರ. ಯಾಕೋ ತಮ್ಮ ಮಂಡತನದಿಂದ ಅವರು ತಮ್ಮ ಮುಂದೆ ಚಾಳಿ ಅದನ್ನು ಮುಂದುವರ್ಸ್ಕೊಂಡು ಹೊಂಟಾರ. ಇವತ್ತು ನಾಳೆ 2 ದಿನ ನಾವು ಅವ್ರಿಗೆ ಗಡುವನ್ನು ಕೊಟ್ಟಿದ್ದೀವಿ. ತಾಲೂಕಾ ಕಬ್ಬು ಬೆಳೆಗಾರರು, ಕಬ್ಬು ಕಡಿಯುವಂಥ ಕಬ್ಬಿನ ಗ್ಯಾಂಗಿನವರು, ಕಬ್ಬಿನ ಮಾಲಕರು ಏನದಿರಿ ಎಲ್ಲರೂ ಇವತ್ತು ಅವ್ರ ಕಣ್ಣು ಮುಂದೆ ಸಮ್ಮುಖದಲ್ಲಿ ಆಗೈತಿ. ನಾಳೆ 2 ದಿನ ಬಿಟ್ಟು ಏನು ಮನ್ನಿಕೇರಿ ಐಬಿಗೆ ಏನು ನಾವು ಕೂಡ್ತೀವಿ, ಎಲ್ಲರೂ ಕೂಡಿ ಕಬ್ಬಿನ ಏನು ನಾವು ನಿಗದಿ ತಗೋಬೇಕಾಗೈತಿ, ನಾವು ಸರಿಯಾದಂಥ ಕನಿಷ್ಠ ಬೆಲೆಯನ್ನು ತಗೋಬೇಕಾಗೈತಿ ಇವತ್ತು. ಅದಕ್ಕೂ ನಾವು ಪರದಾಡುವಂಥ ಪರಿಸ್ಥಿತಿ ಬಂದೈತಿ. ನಾವು ರೈತರು ಇವತ್ತು ಭಾಳ ಅಗದಿ ಎಚ್ಚೆತ್ಕೊಂಡಿದ್ದಾರೆ. ನಾವು ಎಲ್ಲಿ ಮೋಸ ಹೋಗಿದ್ದೀವಿ, ನಾವು ಕಾಟಾದಾಗ ಹೋಗಿದ್ದೀವಿ, HNT ಒಳಗೆ ಹೋಗಿದ್ದೀವಿ, ರಿಕ್ವರಿ ಒಳಗೆ ಹೋಗಿದ್ದೀವಿ, ನಾವು ಏನು ನಮಗೆ ಫ್ಯಾಕ್ಟ್ರಿ ಅವರು ಆ ಹಾರ್ಕಿ ಸುದ್ದಿಯನ್ನು ಕೊಡ್ತಾರ ಅದನ್ನೆಲ್ಲ ನಾವು ನಂಬೋದಿಲ್ಲ. ಏಕರೂಪ ಧರಣಿಯನ್ನು ನಮಗೆ ರಿಕ್ವರಿ ಏನೋ ನಾವು ನಂಬಿಲ್ಲ, FRP ನಂಬಿಲ್ಲ. ನಮಗೆ ಏಕದ ರೂಪ ದರವನ್ನು ಇವತ್ತು ಫ್ಯಾಕ್ಟ್ರಿ ಮಾಲಕರು ಮಂಡತನದಿಂದ ಬಿಟ್ಟು ಸರಿಯಾದ ರೀತಿಯಲ್ಲಿ ಅದನ್ನು ವ್ಯವಸ್ಥಿತವಾಗಿ ನಮಗೆ ದರ ಕೊಡಿಸ್ಬೇಕು. ಅದೇ ಥರನಾಗಿ ನಮ್ಮ ತಿಮ್ಮಾಪುರ ಸಾಹೇಬರು ಈಗಾಗಲೇ ಗೊತ್ತು ಮಾಡಿದ್ದಾರೆ, ಮುಧೋಳ ತಾಲೂಕಿಗೆ ನಾ ಸೀಮಿತ ಆಗಿ ಅನ್ನುವಂಥದ್ದು ಇವತ್ತು ಮಾಧ್ಯಮದಲ್ಲಿ ಸಂಪೂರ್ಣ ಎಲ್ಲರೂ ಕೇಳಿದಂಥದ್ದು. ಮುಧೋಳ ತಾಲೂಕಾದಂಥದ್ದು ಪರಿಸ್ಥಿತಿ ಇವತ್ತು ಬೀಳಗಿ ತಾಲೂಕಿಗೆ ಮಲತಾಯಿ ಧೋರಣೆ ತೋರಿ ಏನು ನಿರ್ಧಾರ ತಗೊಂಡಾರ ಮುಧೋಳ ಸಾಹೇಬರು. ಅವ್ರು ಯಾರ ಉಸ್ತುವಾರಿ ಮಂತ್ರಿ ಅವರು ಯಾಕೋ ಅವರಿಗೆ ಈ ಬೀಳಗಿ ತಾಲೂಕಿನಲ್ಲಿ ಒಡೆದಾಳು ನೀತಿ ಅವ್ರಿಗೆ ಬರಬಾರ್ದಾಗಿತ್ತು. ಅವ್ರು ಮುಂದಿನ ದಿನಮಾನದಲ್ಲಿ ಅದನ್ನು ಅನುಭವಿಸ್ತಾರೆ. ಸರಿಯಾದ ರೀತಿಯಲ್ಲಿ ಈಗ 2 ದಿನದಾಗ ಕರೆಕ್ಟಾಗಿ ಅವ್ರಿಗೆ ಉತ್ತರ ಕೊಟ್ಟು ಅವ್ರು ಏನು ಕರೆಸಿ ಮೀಟಿಂಗ್ ತಗೋತಾರೆ ತಗೋಲಿ. ಆ ನಂತರ ಅವ್ರು ಬಂದು ಕೇಸಿಂದ ಒಪ್ಕೊಂಡ್ರು ಸರಿ, ಒಪ್ಕೋದೇ ಇದ್ರೆ ನಾವು ಮುಂದಿನ ಹೋರಾಟ ನಾವು ತೀವ್ರವಾಗಿ ಅದನ್ನು ಖಂಡಿಸಿ ನಾವು ಯಾವ ರೀತಿ ಬೆಲೆ ತಗೋಬೇಕು ಅನ್ನೋದು ರೈತ ಸಂಘಕ್ಕೂ ಗೊತ್ತಾ, ಕಬ್ಬು ಬೆಳೆಗಾರರಿಗೆ ಗೊತ್ತಾ. ಆ ಎಚ್ಚರಿಕೆಯನ್ನು ಕೊಡ್ತಾಕೆ ನಾವು ಇವತ್ತು ವಿಚಾರ ಮಾಡ್ತೀವಿ.
ಮಾತು ಉಡಾಪಿತನ ಅಂತ ಹೇಳ್ತೇವೆ ನಾವು. ಯಾಕೆ ತಿಳ್ಕೊರ್ರಿ, ನಾವು ಈ ಕಾರ್ಖಾನೆಯನ್ನ ನಂಬಿ ನಂಬಿಕೆಸಿಂದ ಕಬ್ಬನ್ನು ಹಚ್ಚಿದೇವೆ ನಾವು. ಆ ಕಾರ್ಖಾನೆ ನಂಬಿ ಹಚ್ಚಿಲ್ಲ ನಾವು. ಅದು ಸೂಕ್ತವಾದದ್ದಲ್ಲ. ಅದು ಸರಿಯಾಗಿ ನಾವು ಇದೇ ಕಾರ್ಖಾನೆಗೆ ಕಳಿಸಬೇಕಾದದ್ದನ್ನ ಈ ವರ್ಷ ಇಲ್ಲಪ್ಪ, ಈ ವರ್ಷ ಹೇಳ್ಬಿಡ್ರಿ ಅವ್ರು, ನಾವು ಕಾರ್ಖಾನೆ ಮುಚ್ತೇವೆ ಅಂತ ಹೇಳ್ಬಿಡ್ರಿ, ಅವ್ರು ಕಬ್ಬು ತೆಗೆದು ಬಿಡ್ತಾರೆ ಈ ಭಾಗದಾಗಿನವ್ರು. ಅದನ್ನ ಹೇಳೋದು ಸೂಕ್ತ ಅಲ್ಲ ಅಂತೇಳಿ ನಾವು ಹೇಳ್ತೇವೆ ನಾವು.
ಒಂದಲ್ಲಿ ಜಿಲ್ಲಾಧಿಕಾರಿ ಮತ್ತು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿ ನೇತೃತ್ವದೊಳಗೆ ಈಗ ಸರ್ಕಾರದ ಏನ ನಿಗದಿ ಮಾಡಿರ್ತಕ್ಕಂಥ ಬೆಲೆ, ಅದು ರಿಕವರಿ ಆಧಾರ ಮೇಲೆ ಮಾಡಿರ್ತಕ್ಕಂಥ ಬೆಲೆ, ಅದು ಸರಿ ಆಗಂಗಿಲ್ಲ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು 15 ದಿವಸದ ಹೋರಾಟ ಮಾಡಿರ್ತಕ್ಕಂಥ ಮುಧೋಳ ಸರ್ಕಲ್ದಾಗ ಹೋರಾಟ ನಡೆದಿರ್ತಕ್ಕಂಥದ್ದು. ಅದು ರಿಕವರಿ ಆಧಾರ ಮೇಲೆ ಬೇಡ, FRP ಆಧಾರ ಮೇಲೆ ಬೇಡ, ನಮಗೆ ಯೋಗ್ಯ ಬೆಲೆ ಕೊಡ್ಬೇಕಂತಕ್ಕಂಥ ವಿಚಾರದೊಳಗೆ ಹೊಂದಿರ್ತಕ್ಕಂಥ ಸಂದರ್ಭದೊಳಗೆ ಮಾತುಕತೆ ಮುಖಾಂತರ ಕಾರ್ಖಾನೆ ಮಾಲೀಕರಿಗೆ ಮತ್ತು ರೈತರ ಮುಖಾಂತರ ಮಾತುಕತೆ ಮುಖಾಂತರ 3,300 ರೂಪಾಯಿ ಒಪ್ಕೊಂಡಿದ್ದಾರೆ. ಅದು ಮೊದಲೇ ಕಂತಿನೊಳಗೆ 3,200 ಕೊಡಬೇಕು, ಎರಡನೇ ಕಂತಿನೊಳಗೆ ಕಾರ್ಖಾನೆ ಅವ್ರದ್ದು 50 ಮತ್ತು ಸರ್ಕಾರದ 50 ಕೂಡಿಸಿ ಕೊಡುವಂಥದ್ದು ಒಪ್ಕೊಂಡಿದ್ದಾರೆ. ಈಗಾಗಲೇ ಅಲ್ಲಿ ಒಂದು 6-7 ಫ್ಯಾಕ್ಟ್ರಿ ಒಪ್ಕೊಂಡಾರೆ. ಸಾಯಿಪ್ರಿಯ ಇರ್ಬೋದು, ಸಮೀರ್ವಾಡಿ ಇರ್ಬೋದು, ಗುಡುಗುಂಟಿ ಇರ್ಬೋದು ಮತ್ತು IPCL ಇರ್ಬೋದು, ಎಲ್ಲರೂ ಒಪ್ಕೊಂಡಾರ. ನಿರಾಣಿ ಒಪ್ಕೊಂಡಾರು, ರನ್ ಒಪ್ಕೊಂಡಾರು, ಎಲ್ಲ ಒಪ್ಕೊಂಡಾರು, ಹೆಚ್ಚ ಕಡಿಮೆ ಎಲ್ಲ ಒಪ್ಕೊಂಡಾರ. ಈಗ ಈ ಭಾಗದ ಕಾರ್ಖಾನೆಗಳು ಒಂದು ಅವರು ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ಇವತ್ತು SC madam ಅವ್ರು ಕೂಡ ಮೀಟಿಂಗ್ ಆತು, ತಹಸೀಲ್ದಾರ್ ಅವರಿದ್ರು, ಅವ್ರಿಗೆ ಹೇಳಿ ನಾವು ಅಲ್ಲಿ ಒಂದರ ಇಲ್ಲಿ ಒಂದರ ಬೇಡ, ಅವು ಸರಿ ಆಗಂಗಿಲ್ಲ, ಎಲ್ಲ ಕಬ್ಬು ಬೆಳೆಗಾರ ಒಂದ ನಾವು ಅಂತಕ್ಕಂಥ ವಿಚಾರ ಒಳಗೆ ಅವ್ರು ಕೂಡ ಭಾಳ ಡಿಸ್ಕಸ್ ಮಾಡಿದೆವು. ಅವರು ಮೇಡಮ್ ಅವ್ರು ಹೇಳಿದ್ರು ಇಲ್ಲ, ಹಾರ್ಕಿ ಉತ್ತರ ಕೊಟ್ಟರು. ಆ ಹಾರ್ಕಿ ಉತ್ತರ ಕೊಡೋದು ನಿಲ್ಲಿಸ್ಬೇಕು. ಒಂದು ಇವತ್ತಿನ ದಿವಸ ನಾಳೆ 21ನೇ ತಾರೀಕು ಮಟ್ಟ ನಾವು ಕಾರ್ಖಾನೆ ಅವ್ರಿಗೆ ಗಡುವು ಕೊಡ್ತೀವಿ. ಒಂದು ಬಾಡ್ಗಂಡಿ ಇರ್ಬೋದು ಮತ್ತು ಜಮ್ ಸುಗರ್ಸ್ ಇರ್ಬೋದು, ಕುಂದರ್ಗಿ ಕಾರ್ಖಾನೆ ಇರ್ಬೋದು, ಮತ್ತು ಈ ಕಡೆ ಯಾವ ಬರ್ತಾವೆ ಎಲ್ಲ ಕಾರ್ಖಾನೆಗಳಿಗೆ 21ನೇ ತಾರೀಕು ಮಟ್ಟ ಗಡುವು ಕೊಡ್ತೇವೆ. ಅದ್ರ ಒಳಗಾಗಿ ಅವ್ರ ಮನೋಭಾವನೆ ತಿದ್ಕೊಂಡು ಅಲ್ಲಿ ಏನು ರೇಟ್ ಘೋಷಣೆ ಮಾಡಿದಾರಲ್ಲ 3,300 ರೂಪಾಯಿ ಒಪ್ಕೋಬೇಕು. ಒಪ್ಕೊಳ್ಳದೆ ಹೋದ್ರೆ ಅವು ಹೆಚ್ಚಿನ ಸಂಖ್ಯೆದೊಳಗೆ ಒಂದು 10,000 ಜನ ನಾವು ಬೀಳಗಿ ಕ್ರಾಸ್ನೊಳಗೆ IB Manikeri ರಸ್ತೆ ಯಾವ IB ಅದು ಮಣಿಕೇರಿ IB, ಆ IB ಒಳಗೆ ನಾವು ಒಂದು 10,000 ಜನ ಸೇರ್ಸ್ಕೊಂಡು ಕೇರಂದ ಅವತ್ತು ನಿರ್ಣಯ ಮಾಡ್ಬೇಕಂತಕ್ಕಂಥದ್ದು 21ನೇ ತಾರೀಕು ಮಟ್ಟ ನಾವು ಕಾದು ನೋಡ್ತೇವೆ. ಅಕಸ್ಮಾತ್ ಅದ ಅವ್ರ ರೇಟ್ ನಮ್ಗೆ ಬರದೇ ಹೋದ್ರೆ ನಾವು ಏನು ಮಾಡ್ತೇವೆ ಅಂತಕ್ಕಂಥದ್ದು ಈಗ ಹೇಳಂಗಿಲ್ಲ. ಒಂದು 10,000 ಕಬ್ಬು ಬೆಳೆಗಾರರು, ಟ್ರ್ಯಾಕ್ಟರ್ ಮಾಲಕರು ಎಲ್ಲರೂ ಒಂದು ಕಡೆ ಸೇರ್ಕೊಂಡು ಒಂದು ನಿರ್ಣಯಕ್ಕೆ ಬರ್ಬೇಕಂತಕ್ಕಂಥದ್ದು ಈ ಕಾರ್ಖಾನೆ ಮಾಲೀಕರಿಗೆ ಮತ್ತು ಜಿಲ್ಲಾ ಆಡಳಿತಕ್ಕೆ ನಾವು ಇವತ್ತು ಎಚ್ಚರಿಕೆ ಕೊಡ್ತೇವೆ.
ಸರ್, ಅವತ್ತ ಮುಧೋಳದಲ್ಲಿ ಅವರು
DYSP ಅವರು ಇವತ್ತು ಕಾರ್ಖಾನೆಯವ್ರ ಜೊತೆ ಚರ್ಚೆ ಮಾಡಿ ಏನು ಹೇಳಿರ್ತಕ್ಕಂಥದ್ದು ನಮಗೆ ಸಮಂಜಸವಾಗಿರ್ತಕ್ಕಂಥ ಉತ್ತರ ಅಲ್ಲ. ಒಂದು ಕಾರ್ಖಾನೆ ಮಾಲೀಕರು ತಿಳುವಳಿಕೆ ಐತೆ ಅವ್ರಿಗೆ ರಗಡೆ, ಆದ್ರೆ ನಾವೆಲ್ಲರ ದೊಡ್ಡವರದೀವಿ, ರಾಜಕಾರಣದೊಳಗದೀವಿ, ಪ್ರಬಲರದೀವಿ ಅನ್ನುವಂಥದ್ದು ಮಾಡ್ತಾನೆ ಬಿಡ್ರಿ. ನಾವು ರೈತರು ಯಾವ ಮಟ್ಟಕ್ಕೆ ಹೋಗಿ ಮುಟ್ತೀವಿ ಅನ್ನುವಂಥದ್ದನ್ನ ನಿಮಗೆ ಆಲ್ರೆಡಿ ಅರ್ಥ ಆಗೈತಿ. ಇನ್ನು ಅದನ್ನು ಮರುಕಳಿಸುವಂಗೆ ಮಾಡಬಾರ್ದು. ಎಲ್ಲ ಬೀಳಗಿ ತಾಲೂಕಿನ ಕಬ್ಬು ಬೆಳೆಗಾರರಲ್ಲಿ ನಾನು ವಿನಂತಿ ಮಾಡೋದಿಷ್ಟೇ, 21ನೇ ತಾರೀಕು
21.
21ನೇ ತಾರೀಕು ಮಟ್ಟ ಅವ್ರಿಗೆ ಗಡುವು ಕೊಟ್ಟಿವಿ. ಅಟ್ರೊಳಗೆ ಸರಿಯಾದ್ರೆ ಆತು, ಆಗದೇ ಇದ್ರೆ ಎಲ್ಲ ಬೀಳಗಿ ತಾಲೂಕಿನ ಸಮಸ್ತ ಕಬ್ಬು ಬೆಳೆಗಾರರು ಮಣ್ಣಿಕೇರಿ ಐಬಿಗೆ ಹೆಚ್ಚಿನ ಸಂಖ್ಯೆ ಒಳಗೆ ಮನೆಗೆ ಒಂದು ಆಳು ಬರಬೇಕು. ನಿಮಗೆ ನೀವು ವರ್ಷಾಂಗಟ್ಲೆ ಬೆಳೆಸಿದ ಕಬ್ಬ, ಆ ಕಬ್ಬಿಗೆ ರೇಟ್ ತಗೊಳ್ಳೋಂಥ ಕೆಲಸ ಮಾಡೋನು. ನೀವೇನಾದರೂ ಅಕಸ್ಮಾತ್ ಯಾವ್ದಾರ ರಾಜಕೀಯ ಒತ್ತಡಕ್ಕೋ ಇನ್ನೊಬ್ಬನ ಒತ್ತಡಕ್ಕೋ ಇದ್ರಾಗ ಮುಲಾಜಿಡ್ಬೇಡ್ರಿ. ದಯಮಾಡಿ ಎಲ್ಲರೂ ರೈತ ಕುಲ ಒಂದಂತಕ್ಕಂಥದ್ದನ್ನ ಸಾಬೀತು ಮಾಡಿ ತೋರ್ಸುನು. ಗಾಡಿ ಮಾಲಕರು, ಗ್ಯಾಂಗ್ನವರು, ನಿಮಗೆ ಅನ್ಯಾಯ ಆದಾಗ ನಾವು ನಿಮ್ಮದು ಜೊತೆ ಕೈ ಜೋಡಿಸಿವಿ, ನೀವು ನಮ್ಮ ಜೊತೆ ಕೈ ಜೋಡಿಸ್ರೆ ತಮ್ಮಲ್ಲಿ ವಿನಂತಿ ಮಾಡ್ತೀನಿ ನಾನು. ನಾವು ಸುಮ್ಮನೆ ಇರುವುದಿಲ್ಲ. ಕಾರ್ಖಾನೆ ಮಾಲೀಕರಿಗೆ ಒಂದು ಸೂಚನೆ ಕೊಡೋದಕ್ಕೆ ಬಯಸ್ತೀನಿ ನಾನು. ನಿಮಗೆ ಲಾಭ ಇಲ್ಲ ಅಂತ ಅನ್ನೋದು ನಿಮ್ಮಂತೇಳಿ ತಲೆ ಆಗಿತ್ತಂದ್ರೆ ನೀವು ಕಾರ್ಖಾನೆ ನಡೆಸಬೇಡ್ರಿ, ಕದ ಹಾಕ್ರಿ, ಕದ ಹಾಕ್ರಿ, ನಾವು ಬೇರೆ ಕಡೆ ಕಳಿಸ್ತೀವಿ ಕಬ್ಬ. ನೀವು ಒಂದ ಫ್ಯಾಕ್ಟ್ರಿ ಇಲ್ಲ ನಮ್ಗೆ. ಬಾಗಲಕೋಟೆ ಜಿಲ್ಲೆ ಒಳಗೆ 14 ಕಾರ್ಖಾನೆ ಇದಾವು. ನಿನಗೆ ಒಬ್ಬಗೆ ಲಾಸ್ ಆಕತ್ತಂದ್ರೆ ಏನು ಇದ್ರ ಅರ್ಥ? ಪ್ರತಿ ವರ್ಷ ನೀನು ಕಾರ್ಖಾನೆ ಕಟ್ಟಿದಾಗಿನಿಂದನು 100, 150, 200 ಕಡಿಮೆ ತಗೋತಾ ಬಂದೀವಿ SR ಪಾಟೀಲ್ರದ್ದು. ಇಲ್ಲಿ ತನಕ ಲೆಕ್ಕ ಮಾಡಿದ್ರೆ ಕಾರ್ಖಾನೆ ನಮಗ ಬಿಟ್ಟು ಹೋದ್ರು ಇನ್ನೂ ರೊಕ್ಕ ಕೊಡ್ಬೇಕಾಕತಿ. ಆ ಬಿಲ್ಲನ್ನ ಉಳಿದಿರ್ತಕ್ಕಂಥ ಬಿಲ್ ಲೆಕ್ಕ ಮಾಡಿದ್ರೆ ಇವತ್ತಿಗೆ ಕಾರ್ಖಾನೆ ನಮಗ ಬಿಟ್ಟು ಹೋಗ್ಬೇಕು, ನೀವು ಇನ್ನು ಮ್ಯಾಲ ರೊಕ್ಕ ಕೊಟ್ಟು ಹೋಗ್ಬೇಕನ್ನಂಥ ಪರಿಸ್ಥಿತಿ ನಿರ್ಮಾಣ ಆಕತಿ. ದಯಮಾಡೋದಕ್ಕೆಲ್ಲ ಅವಕಾಶ ಕೊಡಬೇಡ್ರಿ. ಸರ್ಕಾರ ಏನು ನಿಗದಿ ಮಾಡೈತಿ, 3300 ರೂಪಾಯಿ ಕೊಡಬೇಕು, ಕಾರ್ಖಾನೆ ಚಾಲು ಮಾಡ್ಬೇಕು. ಮಾಡತನ ಬಿಟ್ಟು ಯಾರನ್ನಾರ ಚೂ ಬಿಟ್ಟು ಏನಾರ ಗುಂಡಾಗಿರಿ ಮಾಡಕ್ಕೆ ಪ್ರಯತ್ನ ಮಾಡಿದ್ರಿ ಅಂದ್ರೆ ಮುಂದಿನ ನೀವು ಅನುಭವಿಸ್ತೀರಿ. ನಾವು ಇದಕ್ಕೆ ನಮ್ಮ ಕೈಯಾಗಿರಂಗಿಲ್ಲ ಅವಾಗ ಹೇಳೋದು. ಹಿರಿಯ.